ಫೋರ್ ಲ್ಯಾಕ್ಸ್ ಮಾಡಿದ್ರೇ ಫಿಫ್ಟೀನ್ ತೌಸಂಡ್ ಬರುತ್ತೆ.
ಫೋರ್ ಲ್ಯಾಕ್ಸ್ ಮಾಡಿದ್ರೆ ಫಿಫ್ಟೀನ್ ತೌಸಂಡ್ ಬರುತ್ತೆ. ಓಕೆ ಗುರು, first time Z nine hundred ಓಡಿಸ್ತಾ ಇದ್ದೀನಿ. ಸೀರಿಯಸ್ಲಿ ಗಾಡಿ ಅವ್ರು ಟೆಸ್ಟ್ ಡ್ರೈವ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಪಿಕಪ್ ಮಾತ್ರ ಹೆವಿ ಇದೆ ಯಪ್ಪಾಡಿ. ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ ಟೆಸ್ಟ್ ಡ್ರೈವ್ ಕೊಡ್ತಾರೆ ಅಂತ. ಗಾಡಿ ತೊಗೋಬೇಕು ಅಂತ ಆಸೆ ಇದೆ, ಬಟ್ ಯಾವಾಗ ತೊಗೊಳ್ತೀನಿ ಅನ್ನೋದು ಮಾತ್ರ ಖಂಡಿತ ಗೊತ್ತಿಲ್ಲ. Hello hi friends, welcome back to Night Rider D C R. Actually ನಾವಿವತ್ತು ಕವಾಸಕಿ ಶೋರೂಮ್ಗೆ ಹೋಗೋಣ ಅಂತ ಬರ್ತಾ ಇದ್ದೀನಿ. So Toyota so Kawasaki showroom ಇವಾಗ ನಿಯರೆಸ್ಟ್ ಇದ್ದೀನಿ, ಬನ್ನಿ ನೋಡೋಣ. ಅಲ್ಲಿ ವೀಡಿಯೋ ಮಾಡೋಕೆ ಬಿಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಕೇಳಿ ನೋಡ್ತೀನಿ ಮಾಡಬಹುದಾ ವೀಡಿಯೋ ಅಂತ. ಅವ್ರು ಏನು ಹೇಳ್ತಾರೆ ನೋಡಬೇಕು. ಇಲ್ಲೇ ಇದೆ ನೋಡಿ ಕವಾಸಕಿ, ಬ್ಯಾಂಗ್ಳೂರು ಕವಾಸಕಿ ಶೋರೂಮ್. ಅವರು ವೀಡಿಯೋ ಮಾಡೋಕೆ ಬಿಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ನೋಡಬೇಕು. ಇದು ಆಲ್ರೆಡಿ ಏಟ್ ಬಿದ್ದೈತೆ ಗಾಡಿ. ಝೆಡ್ ಎಕ್ಸ್ ಸಿಕ್ಸ್ ಫಿಫ್ಟಿ ಅಂತ ಅನ್ಕೋತೀನಿ ಇದು. ಅದು ಝೆಡ್ ಎಕ್ಸ್ ಸಿಕ್ಸ್ ಫಿಫ್ಟಿ ಅಲ್ಲ, ಇದು ಝೆಡ್ ಎಕ್ಸ್ ಸಿಕ್ಸ್ ಫಿಫ್ಟಿ. ಅದ್ಯಾವ ಸಿ ಸಿ ನೋ ಐಡಿಯಾ, ಯಾಕೆಂದರೆ ಸ್ಟಿಕ್ಕರೇ ಕಿತ್ಕೊಂಡು ಹೋಗೈತೆ. Front three fifty C C, okay single disc ಇದೆ ಅಲ್ವಾ, okay three fifty C C, ಅದು ತ್ರೀ ಹಂಡ್ರೆಡ್ ಸಿ ಸಿ. ಇದು ಸಿಕ್ಸ್ ಫಿಫ್ಟಿ ಸಿ ಸಿ. ಇದು ಅಡ್ವೆಂಚರು, ಕವಾಸಕಿ ಅಡ್ವೆಂಚರ್ ಇದು. ಇದು ಎಷ್ಟು ಸಿ ಸಿ ಅನ್ನೋದು ಕ್ಲಾರಿಟಿ ಇಲ್ಲ. ಇಲ್ಲಿದೆ ನೋಡಿ ನಮ್ಮ favourite bike Z nine hundred Kawasaki. So ನೋಡೋಣ, ಗಾಡಿ ಆಚೆ ನಿಲ್ಲಿಸಿದ್ದಾರೆ, ಯಾವುದೋ ಕಸ್ಟಮರ್ದು ಇರಬಹುದೇನೋ. ಗಾಡಿ ನೋಡೋಕ್ಕೆ ಒಂಥರ ಲುಕ್ಕು ಗುರು, ಅದ್ರ ಮೇಲೆ ಕೂತ್ಕೊಂಡು ಗಾಡಿ ಓಡಿಸೋದು ಇದೆಯಲ್ಲ, ಅದ್ರ ಲೆವೆಲೇ ಬೇರೆ. ಸಿಕ್ಸ್ ಫಿಫ್ಟಿ ಸಿ ಸಿ ಒಂದಿದೆ ಝೆಡ್ ನೈನ್ ಹಂಡ್ರೆಡು, ನೋಡೋಣ. ಇದು ನೈನ್ ಹಂಡ್ರೆಡ್ ಸಿ ಸಿನೇ ಸರ್. ಇದು ಕವಾಸಕಿ ಫೋರ್ ಹಂಡ್ರೆಡ್ ಸಿ ಸಿದು four hundred four hundred ಹಾಂ, ಅದು ಲಾಂಚಿಂಗ್ ಇದೆ ಅಂತ ಹೇಳ್ತಿದ್ರಲ್ವ, ಲಾಂಚ್ ಇದೆಯಾ
Four R four hundred four R four hundred ಲಾಂಚ್ ಏನಿಲ್ಲಲ್ಲಪ್ಪ.
ಕವಾಸಕಿ ಫೋರ್ ಹಂಡ್ರೆಡ್? ಅಲ್ಲ, ಝೆಡ್ ಝೆಡ್ ಫೋರ್ ಹಂಡ್ರೆಡ್ ಹಾಂ, ಲಾಂಚಿಂಗ್ ಇಲ್ಲ ಅಲ್ಲ, ಯಾಕಂದರೆ ಯೂಟ್ಯೂಬಲ್ಲಿ ಜಾಸ್ತಿ ಅದೇ ಬರ್ತಾಯಿತ್ತು, ಅದಕ್ಕೆ ವಿಚಾರಿಸೋಣ ಅಂತ.
ಫೋರ್ ಆರ್ ಒಂದು ಬಿಟ್ಟಿದ್ದಾರೆ ಅಷ್ಟೇ, ಬಟ್ ಝಿ ಫೋರ್ ಆರ್ ಫೋರ್ ಹಂಡ್ರೆಡ್ ಬಿಟ್ಟಿಲ್ಲ.
ಓಕೆ, ಇದು Z nine hundred ಏನಾಗುತ್ತೆ sir on road?
Twelve point zero five.
Twelve point zero five. E M I ಹೋಗ್ತೀವಿ ಅಂದರೆ
Minimum down payment two point six lakhs ಇರುತ್ತೆ. ಮಿಕ್ಕಿದ್ದು ನಿಮಗೆ ಇ ಎಮ್ I ಸಿಕ್ಬಿಡುತ್ತೆ one to one to six years.
to six years, two lakhs down payment, two point six.
Two point six.
Ten R
Ten R twenty two point one two. ಎರಡು ಕಲರ್ಸ್ ಇದೆ ten R.
okay. K L X two thirty R S, Ninja six hundred. Okay, ಇದು nine hundred. Six fifty C C ಇದೇನಿದೆ sir price?
ಯಾವುದು ನಿಂಜಾನ?
Z nine hundred, sorry Z six fifty
Z six fifty ಏನಿದೆ? Z six fifty.
G six fifty eight point eight.
eight point eight. Okay,
ಅದೇ
but wind air ಜಾಸ್ತಿ ಇದು. ವಿನ್ಶೀಲ್ಡ್ ಚೇಂಜ್ ಮಾಡ್ಬೋದಲ್ವಾ ಇದ್ರದ್ದು? ಓಕೆ, ಫ್ಯೂಲು ಹೈಡ್ಲಿಂಗ್ ಬರೋದೇ ಇಷ್ಟೇನಾ ಇದು?
cold start sir, cold start two thousand ಇರುತ್ತೆ.
Sir forty ಏನೋ ಟೆಂಪ್ರೇಚರ್ ಇದೆಯಲ್ಲ, ಅಂದರೆ ಫಿಫ್ಟಿ ಫಿಫ್ಟಿ ಫೈವ್ ಮೇಲೆ ಗಾಡಿ ಎತ್ತಬೇಕು.
ಓಕೆ
Thirty to forty five seconds ಒಳಗಡೆ
ಓಕೆ ಓಕೆ ಓಕೆ. ಅಂದರೆ ಗಾಡಿ ಸ್ಟಾರ್ಟ್ ಮಾ ಫಸ್ಟು ರನ್ ಮಾಡೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿ ಬಿಡಬೇಕು.
ತ್ರೀ ಫೋರ್ minutes ರನ್ನಿಂಗಲ್ಲಿ ಇರಬೇಕು.
ಒಂದು forty five seconds
ಎಷ್ಟು ಮಿನಿಟ್ಸು
ತ್ರೀ ಫೋರ್ ಮಿನಿಟ್ಸ್ ಐಡ್ಲಿಂಗಲ್ಲಿ ಇರಬೇಕು.
ಐಡ್ಲಿಂಗಲ್ಲಿ ಇರಬೇಕು? ಓಕೆ
ಇವಾಗ ಏನಾಗುತ್ತೆ, ಜಾಸ್ತಿ ಹೋಗುತ್ತೆ ಇದು.
ಓಕೆ ಓಕೆ.
ಆವಾಗ ಗಾಡಿ ಓಡ್ಸಲ್ಲ, ಕೂಲ್ ಆಗುತ್ತೆ.
ರೈನ್ ಮೋಡಲ್ಲಿದೆ.
ಮೋಡ್ ಸೇಮ್ ಆಗುತ್ತೆ.
ಬೆಟರ್ ಎಲ್ಲದಕ್ಕೂ ಪರ್ಫೆಕ್ಟ್ ಮೂಡ್ ಅಂದರೆ ನಾವು ಅಡ್ಜಸ್ಟ್ ಮಾಡ್ಕೋಬೋದಾ ಇಲ್ಲ ಚೇಂಜ್ ಮಾಡ್ಕೋತಾ ಇರಬೇಕಾ?
ಇಲ್ಲ, ನಿಮ್ಗೆ ಯಾವ ಥರ ಬೇಕಂದ್ರೆ ಆ ಥರ ಇಟ್ಕೊಂಡು ಹೋಗ್ಬೋದು. ಒಂದು ಸ್ಪೋರ್ಟ್ಸ್ ಬರುತ್ತೆ, ಅದರಲ್ಲಿ ಫುಲ್ ಪವರ್ ಫುಲ್ ಟ್ರಾಕ್ಷನ್ ಇರುತ್ತೆ.
ಓಕೆ
ರೋಡ್ ಮೋಡಲ್ಲಿ ನಿಮಗೆ full power two level of traction ಇರುತ್ತೆ.
ಓಕೆ
ರೇನಲ್ಲಿ ನಿಮಗೆ ಲೋ ಪವರ್ ಅಂದರೆ ಸೆವೆಂಟಿ ಪವರ್ ಇರುತ್ತೆ, ತ್ರೀ ಲೆವೆಲ್ ಆಫ್ ಟ್ರಾಕ್ಷನ್ ಇರುತ್ತೆ.
ಹಾಂ, ಮಳೆಗೆ ಇದು ಇರುತ್ತೆ. ಹ್ಞೂ,
ಇನ್ನೊಂದು ಕಸ್ಟಮೈಸೇಷನ್ ಮಾಡೋಕ್ಕೆ ಇಲ್ಲೊಂದಿದೆ. ಇದು ನೀವು ಫುಲ್ ಪವರ್ ಲೋ ಪವರ್ ಮಾಡ್ಕೊಬೋದು, ಟ್ರಾಕ್ಷನ್ ಕಂಟ್ರೋಲ್ ಇದು ಚೇಂಜ್ ಮಾಡ್ಕೊಬೋದು.
ಅದು ನಾವು ಸೆಟ್ಟಿಂಗ್ ಮಾಡ್ಕೋಬೋದು. ರೇಂಜ್ ಸ್ಟ್ಯಾಂಡರ್ಡ್ ಮಿರರ್ಸ್ ಇದೆ ಅಲ್ಲ ಬರೋದು? ಮಿರರ್ಸ್ ಡಿಸೈನ್ ಓಕೆ, ಬಟ್ ಅಷ್ಟು ಇದು ಹೀಟ್ ಹೊಡಿಯಲ್ವಾ ಕಾಲಿಗೆ?
ಅಷ್ಟೊಂದು ಬರಲ್ಲ ಸರ್.
ಅಡ್ಜಸ್ಟೇಬಲ್ ಇದೆ, ಕ್ಲಚ್ ಅಡ್ಜಸ್ಟೇಬಲ್ ಇದೆ. ಇವಾಗ ನಾ ಹೈಡ್ಲಿಂಗ್ ನಾರ್ಮಲ್ ಆಯಿತು.
ತೌಸಂಡ್ ಹಂಡ್ರೆಡ್ ಇಲ್ಲ ತೌಸಂಡ್ ಬರುತ್ತೆ, ಆವಾಗ ಮೂವ್ ಮಾಡಬೇಕು ಗಾಡಿ.
ಹಾಂ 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 ಯಾವ್ದು ತೌಸಂಡ್ ಬರುತ್ತೆ ಇದಾ?
ಆರ್ ಪಿ ಎಮ್ ಇದೆಯಲ್ಲ, ಲೆವೆನ್ ಹಂಡ್ರೆಡ್ವರೆಗೆ ಬರುತ್ತೆ, ಆವಾಗ ಮೂವ್ ಮಾಡಬೇಕು.
ಹಾಂ ಹಾಂ ಓಕೆ. ಓ, ಅಲ್ಲಿವರೆಗೂ ಗಾಡಿ ರನ್ ಮಾಡೋಂಗಿಲ್ಲ.
ಸ್ಟಾರ್ಟಿಂಗ್ ಯಾವಾಗ ಫಸ್ಟ್ ಟೈಮ್ ಯಾವಾಗ ಸ್ಟಾರ್ಟ್ ಮಾಡ್ತೀರೋ ಆ ಥರ
ಓಕೆ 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 ಗಾಡಿ ನೀವು ಮನೆಯಿಂದ ಆಚೆ ತೆಗಿತಾ ಇದ್ದೀರ ಅಂದರೆ ಅದು ಹಂಡ್ರೆಡ್ ಬರಬೇಕು, ತೌಸಂಡು ಬರಬೇಕು.
ಮೂವ್ ಮಾಡಬೇಕು.
ತೌಸಂಡು ಬಂದಾಗ ರನ್ ಮಾಡಿದ್ರೆ ಬೆಟರ್ ಇರುತ್ತೆ. Twelve thousand R P M ಗಾಡಿ ಪರ್ ಮಿನಿಟ್. ಓಕೆ, ರೈಡ್ ನೋಡ್ಬೋದಾ ಸರ್? ಜಸ್ಟ್ ಸುಮ್ಮನೆ ಇಲ್ಲೇ ಒಂದು ರೈಡ್ ನೋಡ್ಬೋದಾ?
ರೈಟ್ ಸೈಡ್ ಹೋಗಿ ಬ್ರೋ.
ಹೌದಾ ಸರ್? ಫಸ್ಟು ಫ್ರಂಟು, ಮಿಕ್ಕಿದೆಲ್ಲ ಬ್ಯಾಕಲ್ಲ?
ಸೇಮ್ ಡೊಮಿನಾರ್
ಓಕೆ.
ಮೆತ್ತಿಗೆ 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 ಸರ್.
ಓ ಗುರು, ಫಸ್ಟ್ ಟೈಮು Z nine hundred ಓಡಿಸ್ತಾ ಇದ್ದೀನಿ. ಸೀರಿಯಸ್ಲಿ ಗಾಡಿ ಅವ್ರು ಟೆಸ್ಟ್ ಡ್ರೈವ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಪಿಕಪ್ ಮಾತ್ರ ಹೆವಿ ಇದೆ ಯಪ್ಪಾಡಿ. ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ ಟೆಸ್ಟ್ ಡ್ರೈವ್ ಕೊಡ್ತಾರೆ ಅಂತ. ಗಾಡಿ ತೊಗೋಬೇಕು ಅಂತ ಆಸೆ ಇದೆ, ಬಟ್ ಯಾವಾಗ ತೊಗೊಳ್ತೀನಿ ಅನ್ನೋದು ಮಾತ್ರ ಖಂಡಿತ ಗೊತ್ತಿಲ್ಲ. ಸಖತ್ ಆಸೆ ಇದೆ ಗಾಡಿ ತೊಗೊಳಕ್ಕೆ. ಇನ್ನೂ ಸ್ವಲ್ಪ ಇದು ಡೌನ್ ಆಗುತ್ತೆ ಅಂತೆ. ಓ ಓ ಓ ಓ ಗಾಡಿ ಓ ಯಾವ ಗೇರಲ್ಲಿ ಬೇಕಾದ್ರೂ ಸ್ಟಾರ್ಟ್ ಆಗುತ್ತೆ ಗಾಡಿ ಆರಾಮಾಗಿ.
Neutral, first gear. Pickup ಮಾತ್ರ ಹೆವಿ ಇದೆ ಗುರು. ಒಬ್ಬ ಲೈಫಲ್ಲಿ ಗಾಡಿ ಇದು ಓಡಿಸ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಫಸ್ಟ್ ಟೈಮ್ ಓಡಿಸಿದ್ದೀನಿ. ಇಲ್ಲ, ಇದು ಸೆನ್ಸರ್ ಇಲ್ವಾ ಇದಕ್ಕೆ? Stand sensor.
ಇದೆಯಲ್ಲ, ಸ್ಟಾರ್ಟ್ ಆಗೋದು ಫಸ್ಟ್ ಗೇರಲ್ಲಿ ಇದೆಯಲ್ಲ,
ಓಕೆ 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 ನ್ಯೂಟ್ರಲಲ್ಲಿದ್ದ ಸ್ಟಾರ್ಟ್ ಆಗುತ್ತೆ. ಓಕೆ, ಗಾಡಿ ಒಂದು ಫಿಫ್ಟೀನ್ ಡೇಸಲ್ಲಿ ಡೆಲಿವರಿ ಸಿಗುತ್ತಾ?
ಕೊಡ್ತೀನಿ, ಮೆಸೇಜ್ ಮಾಡ್ಕೊಳ್ಳಿ.
ಓಕೆ, ಇವಾಗ ನಾವು ಒಂದು ತ್ರೀ ಲ್ಯಾಕ್ಸ್ ಡೌನ್ ಪೇಮೆಂಟ್ ಮಾಡಿದ್ರೆ ಪರ್ ಇ ಎಮ್ ಐ ನಮಗೆ ಲೋ ಇ ಎಮ್ ಐ ಬೇಕಾಗುತ್ತಾ? ಎಷ್ಟು ಆಗುತ್ತೆ?
ಟೂ ಲ್ಯಾಕ್ ಮಾಡಿದ್ರೆ ನಿಮಗೆ ಲೋ ಆಗಲ್ಲ, ಒಂದು ಮಿನಿಮಮ್ ಟ್ವೆಂಟಿ ತೌಸಂಡ್ ಬಂದೇ ಬರುತ್ತೆ.
ಹಾಂ, ಟ್ವೆಂಟಿ ತೌಸಂಡ್ ಬರುತ್ತೆ ಮಿನಿಮಮ್ಮು. ಅಂದರೆ ಇವಾಗ ನಾರ್ಮಲಾಗಿ ನಾವು ಎಷ್ಟು?
ಟ್ವೆಂಟಿ ಇಲ್ಲ ಮ್ಯಾಕ್ಸಿಮಮ್ ಏಯ್ಟೀನ್ ತೌಸಂಡ್ವರೆಗೆ ಬರ್ಬೋದು. C S ಹೋಗುತ್ತೆ.
eighteen thousand. ಹಾಂ, ಇವಾಗ ನನಗೊಂದು thirteen thousand E M I ಬರಬೇಕು ಅಂದರೆ ಮಿನಿಮಮ್ ಎಷ್ಟು ಮಾಡ್ಬೇಕು ಡೌನ್ ಪೇಮೆಂಟು?
ನಾಲ್ಕು ಲಕ್ಷ ಮಾಡಬೇಕು.
ಫೋರ್ ಲ್ಯಾಕು ಸಿಕ್ಸ್ ಇಯರ್ಸ್ಗೆ.
ಫೋರ್ ಲ್ಯಾಕ್
ಓಕೆ, ಅದೇ ಪ್ರಾಬ್ಲಮ್ ಆಗಿದ್ದು, ಇಲ್ಲಾಂದರೆ ಅಕ್ಟೋಬರ್ಗೆ ತೊಗೊಂಬಿಡ್ತಿದ್ದೆ. ನನ್ನ ಗಾಡಿ ಇದು ಮಾಡಿದ್ದೆ ನಾನು, ಪ್ಲ್ಯಾನ್ ಮಾಡಿದ್ದೆ ಅದಕ್ಕೆ. ಅದು ಕೊಟ್ಟು ನಂದು ಇನ್ನೊಂದು ಇದಿದೆ, ಅದು ಆರ್ ಎಸ್ ಟೂ ಹಂಡ್ರೆಡು, ಎರಡೂ ಕೊಟ್ಟು ಇದನ್ನು ತೊಗೋಬೇಕು ಅಂತ ಪ್ಲ್ಯಾನ್ ಇತ್ತು.
ಫೋರ್ ಲ್ಯಾಕ್ಸ್ ಮಾಡಿದ್ರೇ ಫಿಫ್ಟೀನ್ ತೌಸಂಡ್ ಬರುತ್ತೆ ನಿಮಗೆ.
ಫೋರ್ ಲ್ಯಾಕ್ಸ್ ಮಾಡಿದ್ರೆ ಫಿಫ್ಟೀನ್ ತೌಸಂಡ್ ಬರುತ್ತೆ. Okay okay, six years E M I.
Six year
Okay, ಇದು ಕಲರ್ ಇದೊಂದು ಮತ್ತು ಬ್ಲ್ಯಾಕ್ ಅಲ್ವಾ?
ಲ್ಯಾಕ್.
ಬ್ಲ್ಯಾಕ್ ಅಲ್ಲಿ ಒಳಗಿದೆ. Okay sir, thank you.
ಯಾವಾಗ ಪ್ಲ್ಯಾನ್ ಮಾಡಿ?
ನಾನು ಜನವರಿ ಇದೆ ಸರ್, ಜನವರಿ ಡಿಸೆಂಬರ್ ಲಾಸ್ಟ್ ವೀಕಲ್ಲ ಜನವರಿ ಫಸ್ಟ್ ವೀಕಿಗೆ ಬರ್ತೀನಿ ನಾನು.
ನನ್ನ ನಂಬರ್ ಇದೆಯಲ್ಲ,
ನಾ ಇದೆ ನಂತರ ಇದೇ ಇದೆ ಕೊಟೇಶನ್ ಹಂಗೆ ಇಟ್ಕೊಂಡಿದ್ದೀನಿ ಬ್ಯಾಗಲ್ಲಿ.
ಕಾಲ್ ಮಾಡಿ sir.
Okay sir, thank you thank you.
Thank you. Take care.